ಸಮೂಹ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಿರಂತರವಾಗಿ ಅವಮಾನಗಳನ್ನ ಅಪಮಾನಗಳನ್ನ ಮಾಡಿಕೊಂಡೇ ಬಂದಿರತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ಇವತ್ತು ಜನರಿಗೆ ಅರ್ಥ ಆಗುದಿಲ್ಲ ಅಂತನ್ನುವಂಥದ್ದನ್ನ ಕಾಂಗ್ರೆಸ್ ಪಕ್ಷದವರ ನಾಯಕರು ಇಟ್ಟುಕೊಂಡು ಪಾರ್ಲಿಮೆಂಟದಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಹೇಳಿಕೆಯನ್ನ ತಿರುಚಿ ಅಪಪ್ರಚಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಪಾರ್ಟಿ ತೊಡಗ್ಯದ. ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಾವು ಕೇಳಿ ಇಚ್ಛಿಸ್ತೇವೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜೀವಿತಾವಧಿ ಒಳಗ ನಡೆಸ್ಕೊಂಡಿರ್ತಕ್ಕಂಥದ್ದ ರೀತಿ ಏನು, ಅವರ ಅಂತ್ಯ ಆದಂತ ಸಂದರ್ಭದಲ್ಲಿ ನಡೆಸ್ಕೊಂಡಿರ್ತಕ್ಕಂಥ ರೀತಿ ಯಾವುದು, ತದನಂತರವೂ ಕೂಡ ನಿರಂತರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಅಪಮಾನಗಳು ಮಾಡಿದಿರಿ ಅಂತ ಅನ್ನುವಂಥದ್ರ ಬಗ್ಗೆ ಜನರಿಗೆ ಹೇಳಬೇಕಾಗಿದೆ. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಸಮಿತಿಗೆ ನೇಮಕ ಆಗಬೇಕಾದ್ರ ಆ ಸಂದರ್ಭದಲ್ಲಿ ಅವರು ಬಾಂಬೆ ಪ್ರಾಂತದಿಂದ ಚುನಾವಣೆ ಮುಖಾಂತರ ನೇಮಕ ಆಗ್ತಕ್ಕಂಥದ್ದು ಬಂತು. ಪ್ರಾರಂಭದಲ್ಲಿ ಅಧ್ಯಕ್ಷ ಆಗ್ಲಿಲ್ಲ, ಸದಸ್ಯರಾಗಿ ನೇಮಕ ಆಗಿದ್ರು. ಅದಾದ ನಂತರ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಎರಡು ಬಾರಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಜೊತೆಗಿರ್ತಕ್ಕಂಥ ವ್ಯಕ್ತಿನೇ ಅವ್ರ ವಿರುದ್ಧ ನಿಲ್ಲಿಸಿ ಚುನಾವಣೆಗೆ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರೇ ಪ್ರಚಾರಕ್ಕೆ ಹೋಗಿ ಅವ್ರನ್ನ ಸೋಲಿಸಿ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್. ಅದಾದ ನಂತರ ಅವರು ಕಾನೂನು ಮಂತ್ರಿಗಳಾದಂಥ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ವಿರೋಧ ಮಾಡಿದರು. ವಿರೋಧ ಮಾಡಿದ ಅಷ್ಟೇ ಅಲ್ಲ, ಅವರು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಜನರಿಗೆ ತಮ್ಮ ಅಭಿಪ್ರಾಯವನ್ನ ಹೇಳಲಿಕ್ಕೂ ಕೂಡ ಅವಕಾಶ ಕೊಡ್ಲಿಲ್ಲ. ಗಲಾಟೆ ಮಾಡಿ ಅವ್ರನ್ನ ಅಲ್ಲಿಂದ ಪಾರ್ಲಿಮೆಂಟ್ ಇಂದ ಹೋಗುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು ಕಾಂಗ್ರೆಸ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ್ಯ ಆದಂತ ಸಂದರ್ಭದಲ್ಲಿ ಅವ್ರಿಗೆ ದೆಹಲಿ ಒಳಗೆ ಆರು ಮೂರು ಅಡಿ ಜಾಗ ಕೂಡ ಕೊಡ್ಲಿಲ್ಲ. ಬಾಂಬೆಕ ಅವ್ರ ಪಾರ್ಥಿವ ಶರೀರ ತರಬೇಕಾದ್ರೆ ವಿಮಾನದ ವ್ಯವಸ್ಥೆ ಕೂಡ ಅವತ್ತಿನ ಕಾಂಗ್ರೆಸ್ ಮಾಡ್ಲಿಲ್ಲ. ಅವ್ರ ಕಾರನ್ನ ಮಾರಿ ಐದು ಸಾವಿರ ರೂಪಾಯಿ ಹಣವನ್ನು ಕಟ್ಟತಕ್ಕಂಥ ಪರಿಸ್ಥಿತಿಯನ್ನ ಅವತ್ತಿನ ಕಾಂಗ್ರೆಸ್ ನಿರ್ಮಾಣ ಮಾಡಿತ್ತು. ಅರವತ್ತೊಂದನೇ ಇಸ್ವಿಯೊಳಗ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಯೊಳಗ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳು ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ತಮ್ಮ ಒಂದು ತೀರ್ಪಿನಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಮೀಸಲಾತಿ ಕೊಟ್ಟಿದ್ರ ಬಗ್ಗೆ ವಿಷಾದವನ್ನು ವ್ಯಕ್ತ ಮಾಡಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು. ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ತಾವು ತಾವೇ ಪ್ರಧಾನಮಂತ್ರಿ ಇದ್ದಾಗ ಭಾರತ ರತ್ನ ಪ್ರಶಸ್ತಿಯನ್ನ ತಮ್ಮನ್ನ ತಾವೇ ಘೋಷಣೆ ಮಾಡಿಕೊಂಡ್ರು. ಆದ್ರೆ ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಂವಿಧಾನ, ಎಲ್ಲ ಜನಾಂಗ ಎಲ್ಲ ಜನರಿಗೆ ನ್ಯಾಯಯುತವಾಗಿ ಬದುಕ್ತಕ್ಕಂಥ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಪ್ರಶಸ್ತಿ ಕೂಡ ಅವತ್ತಿನ ಕಾಂಗ್ರೆಸ್ ಕೊಡ್ಲಿಲ್ಲ. ಆದ್ರೆ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಲಿಸಿದ್ರು ಅವರಿಗೆ ಪದ್ಮಭೂಷಣ್ ಪ್ರಶಸ್ತಿ ಸಿಕ್ತು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಶಸ್ತಿ ಸಿಗ್ಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು, ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ವಾಜಪೇಯಿ ಅವರ ಮಾತಿಗೆ ವಿ ಪಿ ಸಿಂಗ್ ರವರು ಅವತ್ತು ಭಾರತ ರತ್ನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಯಾವ ರಾಹುಲ್ ರಾಹುಲ್ ಗಾಂಧಿ, ಶ್ಯಾಮ್ ಪಿತ್ರೋಡ ಮೆಂಟರ್ ಶ್ಯಾಮ್ ಪಿತ್ರೋಡ ಅವರ ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಏನು ಅಂತಂದ್ರೆ, ಯಾವ I I T ಸಂಸ್ಥೆಯಲ್ಲಿ ಅವರ ಅರ್ಹತೆ ಆಧಾರ ಮೇಲೆ ಬರಬೇಕು, ಮೀಸಲಾತಿ ತೆಗಿಬೇಕನ್ನುವಂತ ಮಾತನ್ನು. ಇವೆಲ್ಲ ವಿಷಯಗಳನ್ನ ಇದ್ರೂ ಕೂಡ ಅವರು ಮರಿಮಾಸ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ದೇಶದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಪ್ರತ್ಯೇಕವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ಕೊಟ್ಟು ಅಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳಿಗೆ ನ್ಯಾಯ ಕೊಡ್ಲಿಲ್ಲ, ರಿಸರ್ವೇಶನ್ ಕೊಡ್ಲಿಲ್ಲ. ಆದ್ರ ಇದೇ ಅಮಿತ್ ಶಾ ಅವರು ಗೃಹ ಮಂತ್ರಿಗಳು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ಇವತ್ತು ಒಂದೇ ಸಂವಿಧಾನದ ಅಡಿಯೊಳಗೆ ಜಮ್ಮು ಕಾಶ್ಮೀರವನ್ನು ತೊಡಗಿಸಿ ಅಲ್ಲಿ ಎಲ್ಲ ಪರಿಶಿಷ್ಟ ಪರಿಶಿಷ್ಟ ಪಂಗಡದವರಿಗೆ ಎಲ್ಲರಿಗೂ ಕೂಡ ರಿಸರ್ವೇಶನ್ ಕೊಟ್ಟು ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು.
ಮತ್ತು ಅಂಬೇಡ್ಕರ್ ಅವರ ಪಂಚಸ್ಥಳಗಳು, ಅವರು ಜನಿಸಿರ್ತಕ್ಕಂಥದ್ದು, ಅವರು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು, ಲಂಡನ್ದೊಳಗೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು, ನಾಗ್ಪುರದಲ್ಲಿ ಅವರು ತೆಗೆ ದೀಕ್ಷೆ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಪವಿತ್ರ ಸ್ಥಳಗಳನ್ನ ತೀರ್ಥಕ್ಷೇತ್ರಗಳನ್ನಾಗಿ, ಅವುಗಳನ್ನ ಸ್ಮಾರಕಗಳನ್ನಾಗಿ ನಿರ್ಮಾಣ ಮಾಡಿ ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದರು. ಅಂಬೇಡ್ಕರ್ ಅವರ ನಿಧನ ಆದ ನಂತರ ಒಂದು ಸ್ಮಾರಕ ಕೂಡ ಕಟ್ಟುವಂತ ಯೋಗ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಇರಲಿಲ್ಲ. ಇವತ್ತು ಯಾವ ನೈತಿಕತೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮ್ಮ ಹತ್ರ ಅದ್ರ ಬಗ್ಗೆ ಅವಲೋಕನ ಮಾಡ್ಕೋಬೇಕು. ರಾಷ್ಟ್ರೀಯ ಕಾಂಗ್ರೆಸ್ ಇಂದ ಹಿಡ್ಕೊಂಡು ಇವತ್ತು ಎಲ್ಲಾ ನಾಯಕರು ಇವತ್ತ ಜಿಲ್ಲೆ ರಾಜ್ಯದಿಂದ ಎಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಇವತ್ತು ನಾನು ಕೇಳ್ತಾ ಇದ್ದೀನಿ, ಇವತ್ತು ನಮ್ಮದೇ ರಾಜ್ಯದಲ್ಲಿ ಯಾವ ದಲಿತ ಸಮುದಾಯಕ್ಕೆ ಇವತ್ತು S C P T S P ಯೋಜನೆ ಒಳಗಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಇವತ್ತು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು, ಆ ಹಣ ನಿಮಗ ದಲಿತ ಬಂಧುಗಳ ಬಗ್ಗೆ ಇರ್ತಕ್ಕಂಥ ಅಸಹನೆ ಎಷ್ಟಂತ ಅನ್ನುವಂಥದ್ರ ಬಗ್ಗೆ ಜನರಿಗೆ ಗೊತ್ತಾಗ್ತದೆ. ಎಂದು ಒಂದು ಸಂದರ್ಭದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರು ಅವರಿಗೆ ಪ್ರಶ್ನೆ ಮಾಡ್ತಾರೆ, ನೀವು ಮುಸ್ಲಿಂ ಸಮಾಜದ ಬಗ್ಗೆ ತೋಳ್ತಕ್ಕಂಥ ಕಾಳಜಿ ಪ್ರೀತಿ ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಯಾಕೆ ತೋಳಕತ್ತಿಲ್ಲ ಅಂತ ಅನ್ನುವಂಥದ್ರ ಬಗ್ಗೆ ಅವರು ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಅಂದ್ರೆ ಅದು ಸುಡು ಮನೆ ಅಂತ ಅನ್ನುವಂಥದ್ರ ಬಗ್ಗೆ ಅವರು ಹೇಳಿಕೆ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ನಾಯಕರು ದೇಶದ ಜನರಿಗೆ ನೀವು ಬೆತ್ತಲಾಗಿದ್ರಿ. ಪಾರ್ಲಿಮೆಂಟದಲ್ಲಿ ಸಂವಿಧಾನ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಎರಡು ತಾಸುವರೆಗೆ ಅಮಿತ್ ಶಾ ಅವರು ದೇಶದ ಜನರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನ್ನುವಂಥದ್ರ ಬಗ್ಗೆ ಮಾತಾಡುವಂಥದ್ದು. ಇವತ್ತ ದೇಶದ ಜನರಿಗೆ ಕಾಂಗ್ರೆಸ್ ಏನ್ ಮಾಡಿದಂತ ಅನ್ನುವಂಥದ್ದು, ಅಂಬೇಡ್ಕರ್ ಅವ್ರ ಬಗ್ಗೆ ಯಾವ ರೀತಿ ಅಪಮಾನ ಮಾಡಿದ ಅನ್ನುವಂಥದ್ದನ್ನ ದೇಶದ ಜನರ ಮೇಲೆ ಇಟ್ಟಾಗ ನಾವು ಎಲ್ಲಾ ಕಡೆಯಿಂದ ಬೆತ್ತಲಾಗಕತ್ತೀವಿ ಅನ್ನುವಂತ ಅವರ ಒಂದು ಅಸಹಾಯಕತೆಯಿಂದ ಇವತ್ತು ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ಕೇಸಿಂದ ಇವತ್ತ ಬೀದಿ ರಗಳಾಟ ಇವತ್ತು ಮಾಡ್ತಾ ಇದಾರೆ. ಇದನ್ನ ದೇಶದ ಜನರ ಯಾವತ್ತು ಕ್ಷಮಿಸುವುದಿಲ್ಲ. ದೇಶದ ಜನ ಸುದೀರ್ಘ ಎಪ್ಪತ್ತು ವರ್ಷ, ಅದರಲ್ಲಿ ಪ್ರಮುಖವಾಗಿ ಅರವತ್ತು ವರ್ಷ ಆಳ್ವಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಇವತ್ತ ದೇಶಕ್ಕೆ ಪರಿಶಿಷ್ಟ ಪಂಗಡ ಎಲ್ಲಾ ಸಮುದಾಯಗಳಿಗೆ ಏನ್ ನ್ಯಾಯ ಕೊಟ್ಟಿರಿ ಅನ್ನುವಂಥದ್ರ ಬಗ್ಗೆ ಜನ ಇವತ್ತ ಎಲ್ಲವೂ ಅರ್ಥ ಮಾಡ್ಕೊಂಡಾರ. ಕಳೆದ ಹತ್ತು ವರ್ಷದಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲ ಸಮುದಾಯಗಳನ್ನ ಅವರಿಗೆ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ, ಇಡೀ ಸಮಗ್ರ ಭಾರತವನ್ನ ಅಭಿವೃದ್ಧಿ ಪಥದ ಹತ್ರ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ, ಈ ರೀತಿ ಇವತ್ತು ಇಡೀ ದೇಶದ ಜನರನ್ನ, ಎಲ್ಲ ಜನ ನೂರ ನಲವತ್ತು ಕೋಟಿ ಜನರನ್ನ ಒಂದುಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಅದು ಕಾಂಗ್ರೆಸ್ಕ್ಕ ಸಹಿಸ್ಕೊಳಕ್ ಆಗದೆ ಇರೋ ಕಾರಣಕ್ಕ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರ ಮೇಲೆ ರಾಜಕೀಯ ಮಾಡಿಕೊಂಡು ಹೊಂಟಿರ್ತಕ್ಕಂಥ ಅದು ಅಕ್ಷಮ್ಯ ಅಪರಾಧ ಕೂಡ ಅದು ಆಗ್ತದ ಅನ್ನುವಂತ ಭಾವನೆಯನ್ನ ಹೇಳಿಕೆ ನಾನು ಇಚ್ಛಿಸ್ತೇನೆ.
ಕಾಂಗ್ರೆಸ್ಸಿನ ಪ್ರವೃತ್ತಿ ಏನಪ್ಪಾ ಅಂತಂದ್ರೆ ಮೊಸಳೆಯ ಕಣ್ಣೀರು.
ಅದು ಯಾರ ಸಲುವಾಗಿ ಅಂದ್ರೆ ದಲಿತರ ಸಲುವಾಗಿ ಅಲ್ರೇ. ಈ ದೇಶದಲ್ಲಿ ಅರವತ್ತು ವರ್ಷ ಸಾಮ್ರಾಜ್ಯ ನಡೆಸಿದ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಅದೆಲ್ಲ ಆದಮೇಲೆ ಅವರ ಮನೆತನದ ಇನ್ನೆರಡು ಮರಿಗಳನ್ನ ಇಲ್ಲಿ ಬಿಟ್ಟು ಹೋಗ್ಯಾರ. ಅವರು ಮಾಡ್ಬೇಕತ್ತಾರ. ಆದ್ರೆ ದಲಿತರಿಗೆ ನೀವು ಕೊಟ್ಟದ್ದು ಕೊಡುಗೆ ಏನು ಅನ್ನತಕ್ಕಂಥ ಪ್ರಶ್ನೆ ನಾನು ಮಾಡ್ತೀನಿ. ಏನ್ ಮಾಡಿದ್ರಿ ದಲಿತರಿಗೆ? ಹೇಳಿದ್ರಿ, ಬಾಯಿಲೆ ಹೇಳಿದ್ರಿ, ದಲಿತರ ಉದ್ಧಾರ ಮಾಡ್ತೇವು, ಅದನ್ನು ಮಾಡ್ತೇವು, ಮಣ್ಣು ಮಾಡ್ತೇವು ಅಂತ ಹೇಳಿದ್ರಿ. ಏನು ಇವತ್ತಿಗೂ ಕೂಡ ಆಗ್ಲಿಲ್ಲ. ಕಾಶ್ಮೀರದಲ್ಲಿ ರಾಮನಗೌಡರು ಹೇಳಿದ್ರಲ್ಲ, ಇವತ್ತಿಗೂ ಕೂಡ ಒಬ್ಬ ಅಸೆಂಬ್ಲಿನಲ್ಲಿ ದಲಿತ ಮನುಷ್ಯನಿಗಿರ್ಲಿಲ್ಲ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ತ್ರೀ ಸೆವೆಂಟಿ ಹಠಾವ್ ಮಾಡಿದ ಮೇಲೆ ಇವತ್ತು ಅಲ್ಲಿ ಇರತಕ್ಕಂಥ ದಲಿತ ಜನಾಂಗ ಒಬ್ಬರೇ ಇರಲಿ ಇಬ್ಬರೇ ಇರಲಿ, ಇವತ್ತು ರಿಸರ್ವೇಶನ್ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಆಮೇಲೆ ನೋಡ್ರಿ, ಬಹಳ ಬಹಳ ಅತ್ಯಂತ ರೀ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರೆ ಇವ್ರು ಕಾಂಗ್ರೆಸ್ನವ್ರು. ಯಾರನ್ನ? ದಲಿತರನ್ನ. ಬರೀ ಏನು ಓಟಿಗಾಗಿ ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದು ಅಷ್ಟೇ, ಅದನ್ನ ಬಿಟ್ಟರೆ ಅವ್ರಿಗೆ ಏನೇನು ಮಾಡಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೆಗ್ಡೆಯವರು ತೀರದ, ರಾಮಕೃಷ್ಣ ಹೆಗ್ಡೆಯವರು ತೀರದ ಮೇಲೆ ಎರಡು ಸಾವಿರದ ನಾಲ್ಕು ಹೆಗ್ಡೆಯವರು ತೀರದ ಮೇಲೆ ನಾನು ಏನ್ ಮಾಡಬೇಕು ಅಂತಕ್ಕಂಥ ಎರಡು ಮನಸ್ಸು ಚಂಚಲ ಮನಸ್ಸಿನಲ್ಲಿದ್ದೆ. ಆದರೆ ಇವೆಲ್ಲವೂ ಹಿಂದೂ ಕಾಂಗ್ರೆಸ್ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನ ನೆನೆಸ್ಕೊಂಡ್ರ ಮೈ ಬಹಳ ಜುಮ್ಮಾಯ್ತು. ನೋಡ್ರಿ, ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮನುಷ್ಯನಿಗೆ ಇದು ನೀವೆಲ್ಲರೂ ಹೇಳ್ತೀರಪ್ಪ ಸಂವಿಧಾನ ಶಿಲ್ಪಿ ಅಂತೇಳಿ. ಅಲ್ಲಿ ಹಿಂದೂ ನಾನು ಒಬ್ಬ ವಿದ್ಯಾವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ನಾನು ಅನುಭವಿಸಿದ್ದೀನಿ, ತಿಳ್ಕೊಂಡಿದ್ದೀನಿ, ಓದಿದ್ದೀನಿ. ಅಂಥ ಮನುಷ್ಯನಿಗೆ ಇಷ್ಟೊಂದು ಅವಮಾನ ಮಾಡಿದ್ರೆ ನೀವು ಬೇರೆ ದೇವ್ರ ಗತಿ ಏನು ಅನ್ನತಕ್ಕಂಥ ಒಂದು ನಿರ್ಣಯಕ್ಕೆ ಬಂದು ನಾನು ಇಲ್ಲ ಭಾರತೀಯ ಜನತಾ ಪಕ್ಷ ಸೇರ್ತೀನಿ ಅಂತಕ್ಕಂಥ ಮಾತು ಹೇಳಿದಾಗ ಇಡೀ ಕರ್ನಾಟಕದ ರಾಜ್ಯದ ದಲಿತ ಸಮುದಾಯ ನನ್ನ ಮೇಲೆ ಒತ್ತಡ ಹೇಳಿ, ಇಲ್ಲ ನೀನು ಯಾವ ಕಾರಣಕ್ಕೂ ಭಾರ ಭಾರತೀಯ ಜನತಾ ಪಕ್ಷಕ್ಕೆ ಸೇರಬಾರ್ದು ಅಂದಾಗ ಇವೆಲ್ಲವಾಗಿ ಹೇಳಿದ್ರಲ್ಲ ಇವರು ರಾಮನಗೌಡರು ಎಲ್ಲವನ್ನ ಒಂದೊಂದು ಬಿಚ್ಚಿ ಇಟ್ಟು ನಾನು ಹೇಳಿದ್ದು ಅಷ್ಟೇ ಅಲ್ಲದೆ ನೋಡ್ರಿ, ಅವ್ರಿಗೊಬ್ರು ರಾಷ್ಟ್ರಪತಿ ಒಂದು ಒಂದು ಪ್ರಶಸ್ತಿ ಕೊಡ್ಲಿಲ್ಲ, ಅವರು ಭಾರತ ರತ್ನ ಕೊಡ್ಲಿಲ್ಲ. ಆದ್ರೆ ನೋಡ್ರಿ, ಈಗ ಅವ್ರನ್ನ ಸೋಲಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಯಾರು ಕಾರ್ಜೋಳ್ಕರ್ ಅಂತವ್ರು ಸೋಲಿಸಿದ್ರು ಎಪ್ಪತ್ತರಲ್ಲಿ, ಅಂತವನಿಗೆ ಪ್ರಶಸ್ತಿಗಳನ್ನು ಕೊಟ್ರಪ್ಪ. ಆದ್ರೆ ಅವ್ರಿಗೆ ಯಾಕೆ ಕೊಡ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ?
ಇದು ನನ್ನ ಪ್ರಶ್ನೆ ಕಾಂಗ್ರೆಸ್ನವರಿಗೆ. ಅದಕ್ಕೆ ಈ ಒಂದು ಮೊಸಳೆಯ ಕಣ್ಣೀರ ಇದು ಬಿಡಬೇಕಿದು. ಇದು ದೇಶದಲ್ಲಿ ಎಲ್ಲ ಏನು ನೋಡು, ಅಮಿತ್ ಶಾ ಅವರು ಪಾಪ ಅವತ್ತು ನಾವೆಲ್ಲರೂ ಇದ್ದವರಲ್ಲಿ ರಾಜ್ಯಸಭೆಯಲ್ಲಿ ಇದ್ದಿದ್ದಿಲ್ಲ, ಹೊರಗೆ ಕೂತ್ ಕೇಳಿದೆವು. ಆದ್ರೆ ಅವ್ರೇನು ಅಂತದೇನು ಹೇಳಲಿಲ್ಲ. ಅವರು ಅವ್ರು ಹೇಳುದು ಯಾವ್ದ್ಯಾವ್ದೋ ಹೇಳುದು ಇವರು ತಿರುಚ್ಕೊಂಡು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡ್ಬೇಕು, ಅವ್ರಿಗೆ ಯಾರು ಬೆಂಬಲಿಸಬಾರ್ದು ಅನ್ನತಕ್ಕಂಥ ಒಂದು ನಾಟಕ ನಡೆಸ್ಯಾರ. ಈ ನಾಟಕ ಬಹಳ ದಿನ ನಡೆದಿಲ್ಲ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ದಲಿತ ಬಂಧುಗಳಿಗೆ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಇರ್ತಕ್ಕಂಥ ನಮ್ಮ ದಲಿತ ಬಂಧುಗಳಿಗೆ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡಿದ್ದೀನಿ ಮಾಡ್ಕೋತೀನಿ. ಕಾಂಗ್ರೆಸ್ನವರು ನಮ್ಮನ್ನು ಬಹಳ ಮೊದಲಿನಿಂದಲೂ ಹತ್ತೊಂಬತ್ತು ನೂರ ಎಷ್ಟು ಅದು ಅಪ್ ಎಪ್ಪತ್ತು ಅರವತ್ತು ವರ್ಷಗಳಿಂದ ನಮ್ಮನ್ನ ಬಹಳ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರ. ನಮಗೆ ಕೊಡ್ತಕ್ಕಂಥದ್ದು ನೋಡ್ರಿ, ಯಾವ ಸವಲತ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಾನು ಇದನ್ನೆಲ್ಲ ಖಂಡನೆ ಮಾಡ್ತಾ ನನ್ನ ಸಮಾಜದ ಜನರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಈ ಕ್ರೊಕೊಡೈಲ್ ಏನು ಕಣ್ಣೀರು ಹಾಕಿಸ್ತಕ್ಕ ಹಾಕ್ತಕ್ಕಂಥ ಕಾಂಗ್ರೆಸ್ಸಿಗೆ ಮನ ಸೋಲ್ಬೇಡ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನ ನನ್ನ ಸಮಾಜದ ಜನರಿಗೆ ನಾನು ವಿನಂತಿಯನ್ನ ಮಾಡ್ಕೋತೀನಿ. ನೋಡ್ರಿ, ಅವರು ಹೇಳಿರ್ಬೋದು, ಆದ್ರೆ ಆ್ಯಕ್ಚುಲಿ ಹೇಳಿದ್ದೇನದ ಒಂದು ಸ್ವಲ್ಪ ನೋಡ್ರಿ, ಅಲ್ಲಿ ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಅದ, ಅದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಆದ್ರೆ ಇವರು ಅದನ್ನ ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರ ಅಷ್ಟೇ. ಆದ್ರೆ ಅವ್ರೇನು ಅಮಿತ್ ಶಾ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು, ಬಾಬಾ ಸಾಹೇಬ್ರ ಬಗ್ಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡ್ಯಾರ. ಆದ್ರೆ ಇವರು ತಿರ್ಚಾರ ಅದನ್ನ. ನಾವು ಇದ್ದವರಲ್ಲಿ ಅಲ್ಲಿ ಎಲ್ಲ ಪಾಪ ಅವತ್ತು ಅಲ್ಲಿ ಪ ಇದರಲ್ಲಿ ರಾಜ್ಯಸಭಾದಲ್ಲಿ ಅವ್ರ ಸ್ಟೇಟ್ಮೆಂಟ್ ಆದ್ಮೇಲೆ ಸಾಯಂಕಾಲ ಎಂಟು ಗಂಟೆಗೆ ಯಾರು ಅಂತಂದ್ರೆ ನಮ್ಮ P U C P U ಗೋಯಲ್ನ ಮನೆಯಲ್ಲಿ ನಾನು ಒಬ್ಬ ಅಲ್ಲಿ ಇದ್ದಾಗ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಕೇಳ್ಕೊಂಡಿದ್ದೆವು. ಆದ್ರೆ ಅದನ್ನೆಲ್ಲ ಕೇಳಿದ್ರೆ ಅದು ಅವಮಾನ ಮಾಡತಕ್ಕಂಥ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಆದ್ರೆ ಇವ್ರು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಒಳಸಂಚಿನಿಂದ ಈ ಕೆಲಸ ನಡೆದದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ.
ಸರ್, ಅಸಲಿ ಹೇಳಿದ್ದಾರೆ ಏನೋ, ತಿರುಚಿದ್ದಾರೆ ಏನೋ, ಎರಡು.
ನಾವೇ ಹೇಳ್ದೇವ ಅಲ್ಲ ರೀ, ಅಮಿತ್ ಶಾ ಅವರು ಹೇಳಿದ್ದು ಏನು ನೋಡ್ರಿ, ತಾತ್ಪರ್ಯ ಬೇರೆ ಇತ್ತದು, ತಾತ್ಪರ್ಯ ಇದ್ದುದು ಬೇರೆ.
ಅಮಿತ್ ಶಾ ಅವರು ಅಸಲಿ ಅಸಲಿ ಅಸಲಿಯಾಗಿ ಹೇಳಿರೋದೇನು, ತಿರುಚಿರೋದೇನು? ಅಲ್ಲ, ತಾತ್ಪರ್ಯ ಅಲ್ಲ, ಪದಶಃ.
ಇಲ್ಲಪ್ಪ, ನೀವು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದ್ರ ಬದ್ಲಿ ಅಥವಾ ಈ ರೀತಿ ನೀವು ಹೇಳ್ಬೇಕಿತ್ತು, ನಿಮಗೆ ಪುಣ್ಯ ಬರ್ತದ ಅಂತ ಹೇಳ ಹೇಳ್ಯಾರ ಅಂತ ಇವ್ರು ಹೇಳ್ತಾರ. ಹಂಗ ಹೇಳಿಲ್ಲ ಅದು. ಆದ್ರೆ ಅದನ್ನ ಹೇಳ್ಕೊಂಡ್ ಹೇಳ್ಕೊಂಡು ಇವ್ರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಹೇಳಿದ್ದಾರೆ ಅಷ್ಟೇ ವಿನ ಅದನ್ನ ತಿರುಚಿ ಇವರು ಇವರು ಅಮಿತ್ ಶಾ ಅವರು ದಲಿತರಿಗೆ ಅನ್ಯಾಯ ಮಾಡ್ಯಾರ, ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ. ಇದು ಬಹಳ ಸ್ಪಷ್ಟ ಆಗ್ಯದ. ಇದು ನಾವು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು ಐದಾರು ಎಂಟು ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇನೆ ಸಾಯಂಕಾಲ ಎಂಟು ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗೆ ಸ್ಪಷ್ಟಾಗಿ ಹೇಳ್ಯಾರ. ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆನಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು, ಅದರಲ್ಲಿ ಯಾವುದೂ ಇಲ್ಲ ಅದು. ಆದ್ರೆ ಇವರು ಸೃಷ್ಟಿ ಮಾಡಿ ಅದನ್ನ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಅನ್ನೋದು ಬಹಳ ಸ್ಪಷ್ಟ ಅದು.
ರಾಜ್ಯಸಭಾ ವಿಡಿಯೋದ ರಾಜ್ಯಸಭಾ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋ ಬದಲು ನೀವು ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತಕ್ಕಂಥ ಪದ ಸ್ಪಷ್ಟವಾಗಿ ಇದೆ.
ನೋಡ್ರಿ ನೋಡ್ರಿ ಸರ್ ನೋಡ್ರಿ ಆಯ್ತು, ಸರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗ ಹೇಳಿಲ್ಲ ಅವರು.
ಅದನ್ನ ತಿರ್ಚೋದು ಹೇಗೆ ಅಂತ
ನೀವು ಅದನ್ನ ಹೇಳ್ತೀರಿ, ಬಿ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ, ನೀವು ಹಿಂಗ ಹಾತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು. ಚರ್ಚ್ ಹೇಳಿದ್ರು, ನೀವು ಮಾಡದ್ದೇನು, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನ್ ಅನ್ಯಾಯ ಮಾಡಿರಿ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಅಂದ್ರೆ ಸುಮ್ ಸುಮ್ಮನೆ ತಿರ್ಚಿ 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 ಹೇಳ ಅಂದ್ರೆ ನೋಡ್ರಿ, ಅದನ್ನ ನೋಡ್ರಿ, ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ. ಬಹಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದಂಗೆ ಹೇಳಿದಾಗೆ ಅದನ್ನಿಲ್ಲ. ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ, ಪಾರ್ಲಿಮೆಂಟ್ ಅಲ್ಲಿ ಬಂದ್ ಮಾಡಿಸಿದ್ರು, ಅಲ್ಲಿನೂ ನಡಿಲಿಲ್ಲ. ಎಲ್ಲಾನು ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ, ಮತ್ತೊಬ್ಬರ ಮೇಲೆ, ಸರ್ಕಾರದ ಮೇಲೆ ಗೂಬೆ ಕುಂದಿರ್ಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತ್ಯ ಇವತ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲಾನು. ಆದ್ರು ಇಷ್ಟೊಂದು ಇಷ್ಟ ಇಂಥ ಜನ ನಾನು ಜೀವನದಾಗ ನಾವು ನೋಡ್ಲಿಲ್ಲ. ಅದಕ್ಕಾಗಿನೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂತ ಹೇಳಿ ನಮ್ಮ ದಲಿತರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಹೇಳಿ ನಾನು ಬಿಜೆಪಿ ಸೇರ್ಕೊಂಡಿದ್ದೆ.
ಆ ಸೀನಿಯರ್
ನನ್ನ
ಅಲ್ಲ ಸರ್, ಈಗ ಅವರು ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಅಂದಿರೋದು, ಅದು ಬಹಳ
ಪಾರ್ಲಿಮೆಂಟ್ ಮೆಂಬರ್ ಸಾರಂಗಿ ಅವರು
ಯಾವಾದ್ರಿ
ಈಗ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿದೆ ಇವರಿಗೆ ಅಂತ.
ಅದು ಯಾರಿಗೆ ಅಂದ್ರೆ ಕಾಂಗ್ರೆಸ್ನವ್ರಿಗೆ, ಬ್ಯಾರೆದವ್ರು ಯಾರು ತಗೋತಾರ ಅಂಬೇಡ್ಕರ್ ಹೆಸರು ಹೇಳ್ರಿ?
ಇದ್ದಾಗ ಏನೂ ಮಾಡಿಲ್ಲ
ತಪ್ಪೇನಿದೆ ಸರ್?
ಅವ್ರಿಗಿದ್ದಾಗ
ಅಂದ್ರೆ ಅದ ಅದು ಫ್ಯಾಷನ್, ಅಂಬೇಡ್ಕರ್ ಹೆಸರು ಫ್ಯಾಷನ್ ಅಲ್ಲ ಅಂತ ಸರ್.
ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ?
ಅಲ್ಲಿ ಏನು ಏನು ನೀವು
ಅಲ್ರಿ, ನಾಚಿಕೆ ಪಡ್ಬೇಕ್ರಿ ಅವರು. ಏನ್ ಮಾಡ್ಯಾರ ಅವರು? ಏನ್ ಮಾಡ್ಯಾರ ದಲಿತರಿಗೆ? ಏನ್ ಮಾಡ್ಯಾರ? ಬಾಬಾ ಸಾಹೇಬ್ರಿಗೆ ಮಣ್ಣಾಗ ಇಡ್ಲಕ್ಕ ಆರ್ ಫೂಟಿನ ಜಾಗ ಕೊಟ್ಟಿಲ್ಲ. ಮಜಾ ಏನ ಅದನ್ನ ಹೇಳಕ್ ನಾ ಹೇಳ್ತೀನಿ, ಒಂದ್ ಜರ ಟೈಮ್ ಬರ್ಲಿ ಅದನ್ನ.
ಸರ್ ಸರ್ ಅದನ್ನ ಅವ್ರು ಕಾಂಗ್ರೆಸ್ನವ್ರು ಮಾಡಿರೋದಲ್ಲ ಸರ್, ಈಗ ಬಂದಿರೋ ವಿಚಾರ ಅಮಿತ್ ಶಾ ಅವ್ರದ್ದು ಅಷ್ಟೇ.
ಹಾ ನೋಡ್ರಿ, ಅಮಿ ಅಮಿ ಅಲ್ಲ ರೀ, ಅವ್ರು ಕೇಳಿದ್ರ ಅಂತ ನಾ ಹೇಳಿನ್ ಮರ, ಅದ್ರಲ್ಲಿ ಏನೂ ಇಲ್ಲ, ಹುರುಳ.
ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ ಬಿಟ್ಟಿದ್ದಾರೆ
ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕನ್ನತಕ್ಕಂತ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಇದು ಒಂದು ಕೆಲಸ ಅಷ್ಟೇ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಿಲ್ಲ ನಾನು.
ಅಮಿತ್ ಶಾ ಅವರ ಸರ್, ಕೊನೆಯದು ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ಲ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ ನೂರಕ್ಕೆ ನೂರು ನಾನು ಮಾಡ್ಕೋತೀನಿ. ನನಗ್ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು. ಆದ್ರೆ ಇವ್ರು ತಿರ್ಚಿದ್ದು ನನಗ್ ಗೊತ್ತದ, ಯಾರ ಮನ್ಯಾಗ ಹೋಗಿ ಅದನ್ನ ತಿರ್ಚಾರ ಅನ್ನೋದು ಗೊತ್ತದ.
ಅವ್ರು ಸರಿಯಾಗಿ ಹೇಳಿದ್ದಾರೆ ಅಮಿತ್ ಶಾ ಅವರು.
ಯಾರು? ಅಮಿತ್ ಶಾ ಅವರು ಸರಿಯಾಗಿ ಹೇಳಿದ್ದನ್ನ ಅರ್ಥ ಮಾಡ್ಕೊರಿ. ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನ್ ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ. ಅದನ್ನ ನೀವು ಹೇಳಂಗಿಲ್ಲ. ಬರೇ ನೀವ್ ಏನ್ ಹೇಳಿದ್ರಿ, ದಲಿತರು ದಲಿತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ಗ ಅವ ಹಿಂಗಂದ್ರಿ, ಇವ ಹಿಂಗಂದ ಅಮಿತ್ ಶಾ ಅಂತ ಹೇಳಿ. ಆದ್ರೆ ನೀವು ಮಾಡದ್ದೇನು ಅನ್ನೋದು ಒಬ್ರು ನೀವು ಕೇಳಂಗಿಲ್ಲ. ನೀವು ಮಾಡದ್ದೇನು ಅಂತ ಕೇಳ್ಯಾರ ಅವರು. ನೀವು ಬಾಬಾ ಸಾಹೇಬ್ರು ಮಾಡದ್ದೇನು ಮತ್ತೆ ಏನ್ ಹಾದಿಗೆ ಅವರು ಮಣ್ಣು ಸತ್ತಾಕರ ಹುಗುಳಕ್ಕೆ ನಮ್ಗೆ ಜಾಗ ಕೊಟ್ರ, ತಾವು ತಮ್ಮ ಮನ್ಯಾಗ ಸತ್ರ ಮುನ್ನೂರ್ ಮುನ್ನೂರ್ ಎಕರೆ ಜಮೀನುಗಳು ಇಟ್ಕೊಂಡಾರ. ಇವ್ರು ಸತ್ರ ಆರು ಫೂಟ್ ಜಾಗ ಸಿಕ್ಬಿಡ್ಲಕ್ಕ ಆಗ್ಲಿಲ್ಲ ಇವ್ರಿಗೆ.
ಅದಕ್ಕೆ ಅವ್ರ ಕುಟುಂಬ ಸರ್, ಕುಟುಂಬಸ್ಥರ ಸಹಮತ ಇರ್ಲಿಲ್ಲ, ಅಂಬೇಡ್ಕರ್ ಆಶಯ ಆಗಿತ್ತು ದೆಹಲಿಯಲ್ಲಿ ಬೇಡ ಅಂತ.
ನಾಚಿಕೆ ಬರ್ತಿತ್ತ ಜಾಗ ಕೊಡಾಕ? ಅಯ್ಯೋ ರಾಮ, ಯಾರು ಹೇಳ್ದವ್ರು ಅದನ್ನ?
ಸರ್, ಅವ್ರ ಅವ್ರ
ಏ ಮಾರಾಯರ, ಕೈ ಮುಗಿತೀನಿ, ನೀವು ಬಹಳ ಜಾಸ್ತಿ ಕೇಳ್ಬೇಡ್ರಿ, ನಮಗ್ ನೋವು ಆಗ್ತದ ಬಾಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದೆ.
ಹ್ಮ್ ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ ಯಾವ್ರಿಗೂ ಇಲ್ಲ. ದಯವಿಟ್ಟು ಅದನ್ನ ಮಾತಾಡ್ಲಕ್ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡ್ಬೇಕು? ನನಗೇನು ಹೋಟ್ ಹಾಕ್ಯಾರ ಇವ್ರು? ನನ್ನ ಅನ್ನ ಸನಿಯಾಗ ಬರೋದು ಬೇಡ, ಯಾರು ಸುಮ್ಮನೆ ಸುಮ್ಮನೆ ದಯವಿಟ್ಟು ಸಾಕಿನ್ನ.
ಸರ್, ಈ ಹಿಂದೆ ನಿಮ್ ಪಕ್ಷದ ಸಂಸದರು ನಮ್ಮ ರಾಜ್ಯದವರು ಆ, ಸಂವಿಧಾನ ತಿದ್ದುಪಡಿಗಾಗಿ ನಾವು ಕೇಂದ್ರದ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿ ಹೇಳಿದ್ರು.
ಹಾ
ಅದು ಒಂದಷ್ಟು ವಿವಾದ ಆಯ್ತು. ಅಲ್ಲ ಅಲ್ಲ ಒಂದ್ ಒಂದೇ ಮುಗಿಸ್ಬಿಡ್ತೀನಿ.
ಅಲ್ಲಪ್ಪ, ಅಲ್ಲಲ್ಲ, ನಿಮ್ಮ ಜಿಲ್ಲೆನವರೇ, ನಿಮ್ಮ ಪಕ್ಕದ ಜಿಲ್ಲೆ, ಮತ್ತೆ ಅವ್ರಿಗೆ ಟಿಕೆಟು ಕೊಟ್ಟಿಲ್ಲಲ್ಲಪ್ಪ, ಬಿಟ್ಬಿಟ್ರಲ್ಲ, ಬೇಡ ಹೋಗ್ನಿ ಆ ಕಡೆ.
ಹಾ, ಅದೇ ಅ- ಅದೇ ಆ- ಅದು ಅದ್- ಅದು ಸಾಕಷ್ಟು ತಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆದ ಬಳಿಕ ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ.
ಹೌದು,
ಈಗ ಈ ಅಮಿತ್ ಶಾ ಅವರು ಈ ಹೇಳಿಕೆ ಅದೇ ತಿರುಚಿದಾರೋ ಅಥವಾ ಇದು ಅನ್ನೋದು ನಿಮ್ಗೂ ಗೊತ್ತು, ದೇಶಕ್ಕೆ ಗೊತ್ತಾಗಿದೆ. ಇದು ಮುಂದೆ ಪಕ್ಷದ ಮೇಲೆ ಎಫೆಕ್ಟ್ ಆಗುತ್ತಾ?
ಯಾವ ಕಾರಣಕ್ಕೂ ಅದು ಪಕ್ಷದ ಮೇಲೆ ಅಫೆಕ್ಟ್ ಆಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ.
ಅಲ್ಲ, ಆ ಕಾರಣಕ್ಕಾಗಿ ಬಿಜೆಪಿಯಲ್ಲಿ ಒಂದು ನಡಕ ಶುರು ಆಗಿದೆ. ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ. ಈ ದೇಶದ ಆ- ಆ ಕ್ಷಣಕ್ಕೆ ನಿಮ್ಮ ರಾ- ದೇಶದ ಅಧ್ಯಕ್ಷರು ಸಹ ಪ್ರೆಸ್ ಮೀಟ್ ಮಾಡಿದ್ರು.
ಅಲ್ಲ ರೀ, ಅಲ್ಲ ಅಲ್ಲ ರೀ, ನೋಡ್ರಿ ನೋಡ್ರಿ ಸಾಹೇಬ್ರ, ಕೈ ಮುಗಿತೀನಿ, ಇಷ್ಟೊಂದು ಅನ್ಯಾಯ ಮಾಡಿ ನಮ್ಮ ಜನಾಂಗದ ಅನ್ಯಾಯ ಮಾಡಿದ ಮೇಲೆ ಇದು ಅನ್ಯಾಯ ಹೌದಲ್ಲಿ ಇವ್ರು ಮಾಡೋದು ಇಷ್ಟು ವರ್ಷ, ಅರವತ್ತು ವರ್ಷ. ಹಾ ಹೇಳ್ರಿ, ನೀವೇ ಹೇಳ್ರಿ ನೋಡೋಣ.
ಕಾಂಗ್ರೆಸ್ನವರು ಅನ್ಯಾಯ ಮಾಡಿದ್ರಂತ ಹೇಳಿ ಪ್ರಶ್ನೆ ಅದು ಬಂದಿಲ್ಲ. ಅದು ನೀವು ಹೇಳ್ತಾ ಇದ್ದೀರಿ, ನೀವು ಪ್ರತಿಯೊಂದು ಸ್ಪಷ್ಟೀಕರಣ ಕೊಡ್ತೀರಾ ಮಾಡ್ತಾರೆ.
ಹಾ
ಆದ್ರೆ ಅಂಬೇಡ್ಕರ್ ಫ್ಯಾಷನ್ ಅನ್ನೋದು ಸ್ವಲ್ಪ ಅದು ಎಲ್ಲೋ ಅಂತ.
ನೋಡ್ರಿ, ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣ ಗೌರವ ಇದೆ. ಅಂಬೇಡ್ಕರ್ ಸಾಹೇಬರಿಗೆ ಹಿಂದೆ ದರಿದ್ರ ಕಾಂಗ್ರೆಸ್ನವರು ಮಾಡದೇ ಇರತಕ್ಕಂಥ ಎಲ್ಲಾ ಕೆಲಸಗಳನ್ನ ನಾವು ಮಾಡಿದೆವು. ನನ್ನ ಮನೆ ಮುಂದೆ ಡೆಲ್ಲಿನಲ್ಲಿ ನನ್ನ ಮನೆ ಮುಂದೆ ಮುನ್ನೂರು ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಒಂದು ಇದು ಮಾಡಿದ್ದಾರೆ ಎಕ್ಸಿಬಿಷನ್ ಸಲುವಾಗಿ. ಇವೆಲ್ಲ ನೋಡ್ರಿ, ಇವ್ರಿಗೇನು ಧಾಡಾಗಿತ್ತು ಅರವತ್ತು ವರ್ಷ ಅಂಬೇಡ್ಕರ್ ಹೆಸರು ಮೇಲೆ ಮಾಡ್ಲಿಲ್ಲ. ಅಂಬೇಡ್ಕರ್ ಹತ್ರ ಫೈಲ್ ಕಳೆದ್ರೆ ಎಲ್ಲ ನಾಲಾಯಕರು ಬರ್ತಾರ ಅಂತಕ್ಕಂಥ ಜವಾಹರ್ಲಾಲ್ ನಾರೇ ಹೇಳು. ನಾ ಇವ್ರಿಗೆಲ್ಲ ಪ್ರಮೋಷನ್ ಕೊಟ್ರ ನಾಲಾಯಕರಿಗೆಲ್ಲ ಬಂದ್ ಬಿಡ್ತಾರೆ ಇಲ್ಲಿ ಅಂತಕ್ಕಂಥ ಮಾತು ಜವಾಹರ್ಲಾಲ್ ಅವ್ರು ನೆಹರು ಅವ್ರು ಹೇಳುದು. ಮತ್ತೆ ಅಲ್ಲಪ್ಪ, ಈಗ ಅವ್ರು ಹೇಳಿದ್ರ ರಾಮನಗೌಡರು, ನೀವು ಆ ನೋಟ್ ಬಿಡುಗಡೆ ಮಾಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ರಲ್ಲ ಪತ್ರ, ಬಿಡು ಗಂಡಸರಿದ್ದು ಬಿಡುಗಡೆ ಮಾಡತ್ ಹೇಳ್ರಿ. ಆ ನೀವು ಅದನ್ನ ಎಲ್ಲ ಮುಚ್ಚಿಟ್ಕೊಳ್ಳೋದು ಬ್ಯಾಡ್ರಿ, ಬಿಡ್ರಿ ಸಾಕು, ನಮಸ್ಕಾರ.
ಮೀಸಲಾತಿ ಕೊಟ್ಟಿದ್ರ ಬಗ್ಗೆ ಸತ್ಯಕ್ಕೆ ವಿಷಾದ ವ್ಯಕ್ತಪಡಿಸ್ಯಾರ ಅವರು.
ಅದ ಅದರದೇ ಅದನ್ನೇ ವಿಷಾದ ವ್ಯಕ್ತ ಮಾಡ್ಯಾರ, ಕೊಡಬಾರ್ದು ಅಂತ ಹೇಳಿ. ಅಂತದೆಲ್ಲ ಬಿಟ್ಟು ಹುಚ್ಚು ನಮ್ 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 ಜನಾಂಗದವರು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾರ. ನಡೀರಿ, ಸಾಕು, ನಮಸ್ಕಾರ ಎಲ್ಲರಿಗೆ.
ಜಗತ್ತಿನನ್ನು ಖಂಡಿಸುವಂತದ್ದು ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಅವರು.
ಸರ್, ಈಗ ಅವ್ರು ತಪ್ಪು ಮಾಡಿದ್ದಾರೆ, ಓಕೆ,
ಈಗ ಒಂದೇ ಒಂದೇ ಒಂದ್ ಒಂದ್ ಒಂದೇ ಒಂದು ಒಂದು ಸಣ್ಣ ಸಮ ನಿನ್ನೆನೆ ನಿನ್ನೆ ಖರ್ಗೆ ಅವರಿಗೆ ಒಂದ್ ಹಾರ ಹಾಕ್ಲಕ್ ಬಿಡ್ಲಿಲ್ರಿ.
ಅರವ ಈಗ ಅರವತ್ತು ವರ್ಷ ಖರ್ಗೆ ಅವರಿಗೆ.
ಅರ್ಥ ಮಾಡ್ಕೋಬೇಕು, ಹೇಳಿ ಸಾಕು.
ಮನಮೋಹನ್ ಸಿಂಗ್ ಅವ್ರ
ಅಲ್ಲ, ಅದು ಪಾಪ ಅವರೆಲ್ಲ ಬಹಳ ಒಳ್ಳೆಯವ್ರಿದ್ರು, ಎಲ್ಲ ಹೇಳ್ಯಾರ ನೋಡ್ರಿ.
ಹೇಳ್ಬಿಟ್ಟು
ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಾನು ಕೂಡ ಅವರ ಪ್ರಧಾನಮಂತ್ರಿ ಇದ್ದಾಗ ನಾನು ಲೋಕಸಭಾ ಸದಸ್ಯನಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಏ ಯಾವ ಮಾತ್ರ
ಬಹಳ ತುಂಬಾ ಒಳ್ಳೆಯವರು ಅವರು. ಆದ್ರೆ ಅಷ್ಟಂತ ಒಳ್ಳೆ ಮನುಷ್ಯನ ಯಾರ್ಯಾರೋ ಯಾವ್ಯಾವ ರೀತಿ ಬಳಸ್ಕೊಂಡ್ರು ಅನ್ನೋದು ನಿಮಗೂ ಗೊತ್ತದ, ಅದನ್ನ ನಾ ಇವತ್ತು ಹೇಳೋದು ಬೇಡ. ಬಹಳ ತುಂಬಾ ಸಜ್ಜನ, ಬಹಳ ಒಳ್ಳೆವ. ಈ ದೇಶಕ್ಕೆ ಒಂದು ಆರ್ಥಿಕ ನೀತಿಯ ಹಾದಿಯನ್ನು ತೋ ಬಾಬಾ ಸಾಹೇಬರು ಹೆಂಗ ಹೆಂಗ ಸ್ವಾತಂತ್ರ್ಯ ಕಾಲದಲ್ಲಿ ಮಾಡಿದ್ರು ಹಂಗ ಬಾ ಅಡಿ ಅಡಿಪಾಯ ಹಾಕಿದ್ರು ಭಾರತ ದೇಶಕ್ಕೆ. ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಜನಕ್ಕೆ ಎಷ್ಟೋ ಜನ ಅವರಿಗೆ ಗೌರವ ಕೊಟ್ಟು ಅವ್ರ ಸಲಹೆಯನ್ನು ಕೇಳ್ತಿರ್ತದೋ ಅಂತ ಒಂದು ದೊಡ್ಡ ಮನುಷ್ಯ. ನಾನು ಒಂದೇ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಅವರು ಪ್ರಧಾನಮಂತ್ರಿಯಾಗಿದ್ದಾಗ ನಮ್ಮ ಇಂಡಿನಲ್ಲಿ ಸುಮಾರು ಎಪ್ಪತ್ತಾರು ಹಳ್ಳಿಗಳು ಇಂಡಿ ತಾಲೂಕಿನಲ್ಲಿ ಕುಡಿಲಕ್ಕೆ ನೀರಿರಲಿಲ್ಲ. ನಾನು ಒಬ್ಬ ವಿರೋಧ ಪಕ್ಷ ಲೋಕಸಭಾ ಸದಸ್ಯ. ಇದನ್ನೆಲ್ಲ ನೋಡಿ ನೋಡಿ ನಾನು ಒಂದು ಲೆಟರ್ ಬರ್ಕೊಂಡು ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದೆ, ಮುಂಜಾನೆ ಹೋದ ತಕ್ಷಣ ಫೋನ್ ಮಾಡಿದೆ ಪ್ರಧಾನಮಂತ್ರಿಗಳ ಮನೆಗಳಿಗೆ, ನನಗೆ ಅಪಾಯಿಂಟ್ಮೆಂಟ್ ಬೇಕು ಒಂದ್ ಎರಡು ನಿಮಿಷ ಅಂತ. ಅವಾಗ ಅವತ್ತೇನೆ ಸಾಯಂಕಾಲ ನಾಲ್ಕು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ನಾನು ನಾನು ಪತ್ರ ತಗೊಂಡು ಹೋದೆ. ಯಾ ಇದೆಲ್ಲರೂ ಕೊಟ್ಟೆ ನೋಡಿ, ಎಪ್ಪತ್ತಾರು ಹಳ್ಳಿಗಳಿಗೆ ಕುಡಿಲಕ್ಕೆ ನೀರಿಲ್ಲ, ಭಯಂಕರ ತ್ರಾಸದ, ಇದಕ್ಕೆ ನೀವು ಒಂದ್ ಸ್ವಲ್ಪ ಹಣ ಕೊಡ್ಬೇಕು ಅಂತ ಪ್ರಸ್ತಾವನೆ ಬಂದದ ಏನಂದ್ರು, ಇಲ್ಲ ಅದನ್ನ already N D D P R minister ಹತ್ರ ಅದ ಅಂದಾಗ ನೋಡ್ರಿ, ಒಂದ್ ಆ ಲೆಟರ್ ನೋಡಿದ ತಕ್ಷಣ ಇಮಿಡಿಯೇಟ್ ಇದನ್ನ ಶಾಂಕ್ಷನ್ ಅಂತ ಹೇಳಿದ್ರು. ನಾ ಕಾಲ್ ಬಿದ್ದೆ ಅವತ್ತು. ಅಂತ ದೊಡ್ಡ ಮನುಷ್ಯರೇ, ಪಕ್ಷ ಗಿಕ್ಷ ಅವ್ರೆಂತ ನೋಡಿದವ್ರಲ್ಲ, ಬಹಳ ಬಹಳ ಎತ್ತರದ ಮನುಷ್ಯ ಅಂತ ಮಾತ್ರ ನಾ ಹೇಳಲಿಕ್ಕೆ ಬಯಸ್ತೀನಪ್ಪ.
ಬಟ್ ನಿಮ್ ಪಕ್ಷದವರು ಬಹಳ ಅವ್ನ ಮೌನಿ ಬಾಬಾ ಅಂತ ಎಲ್ಲ ಅವಮಾನ ಮಾಡ್ಬಿಟ್ರೆ.
ಅಲ್ಲಿ ಅವಮಾನ ಯಾವಾಗ ಮಾಡಿದ್ರು ಅದು ಹಿಂದ್ ಮಾಡಿದ್ರು ನೋಡ್ರಿ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡ್ ಜಳಕ ಮಾಡ್ತಾರೆ.
ರಾಜಕಾರಣ ನೋಡ್ರಿ, ರಾಜಕಾರಣದಾಗ ನನಗೂ ಬೈತಾರ, ನಿಮಗೂ ಬೈತಾರ, ಮತ್ತೊಬ್ಬರಿಗೂ ಬೈತಾರ, ಬೈದಿರಬಹುದು, ನಾ ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಏನು ನಿಜವಾಗಿ ನೋಡ್ರಿ, ತೀರ್ ಹೋಗ್ಯಾರ, ಅದನ್ನೆಲ್ಲ ಮಾತಾಡೋದು ಬೇಡ, ಸಾಕು. ನಮಸ್ಕಾರ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡ್ ಜಳಕ ಮಾಡ್ತಾರೆ.
ಏ ಮರ ನಡ್ರಿ, ಸಾಕಿಲ್ಲ.
ಸರ್ ಅವ್ರಿಗೆ ಭಾರತ ಸರ್ ಅವ್ರಿಗೆ ಭಾರತ ರತ್ನ ಕೊಡ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಮನಮೋಹನ್ ಸಿಂಗ್
ಭಾರತ ರತ್ನ
ಯಾರಿಗೆ
ಅವರಿಗೆ.
ಮನಮೋಹನ್ ಸಿಂಗ್ ಅವರು.
ಭಾರತ
ಅಲ್ರಿ, ನಾ ಯಾರ್ರಿ? ನಾನೊಬ್ಬ ಒಬ್ಬ ಮೆಂಬರ್ ಅಟ್ಟೆ.
ಇಲ್ಲ, ನೀವು ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ನಿಮ್ಮ ಸರ್ಕಾರದಾಗ ಈಗ.
ಅಲ್ಲಲ್ಲಿ ಬಾ ಕೊಡ್ಬೇಕು, ಕೊಡ್ತಾರ ಅಂತಂದ್ರೆ ಸಪೋರ್ಟ್ ಮಾಡ್ತೇವೆ, ಅದಕ್ಕೇನ್ರಿ ಸಪೋರ್ಟ್ ಯಾಕೆ ಮಾಡ್ಬಾರ್ದು? ಕೊಡ್ತಾರ್ರಿ, ಅವ್ರಿಗೆ ಕೊಡ್ತಾರ. ನನಗಂದ್ರೆ ಭಾರಿ ವಿಶ್ವಾಸ ಅದ, ಯಾಕಂದ್ರೆ ಅಂತ ಮನುಷ್ಯ ಕೊಡೋದು ಇನ್ಯಾರು ಕೊಡ್ತಾರೆ? ಬಿಡ್ರಿ ಸರ್, ಸಾಕು, ಮತ್ ನಾವು ಕೂಡ ಬರ್ರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।